ಓಂ ಶಾಂತಿ. Marali Boomadilige ನೈಸರ್ಗಿಕ ತೋಟದಿಂದ ಆತ್ಮೀಯರೇ ನಮಸ್ಕಾರ. ನಾನು ಶೋಭಾ ಮಾತಾಡ್ತೀನಿ. ಇವತ್ತು ಸ್ವಲ್ಪ ವೀಳ್ಯದೆಲೆ ಕಟಾವು ಮಾಡೋಕ್ಕೆ ಅಂತ ಬಂದಿದ್ದೀನಿ. ಹಾಗೆ ನಿಮ್ಮ ಜೊತೆ ಮಾತಾಡ್ಕೊತ ವೀಳ್ಯದೆಲೆನೂ ತೋರಿಸ್ತಾ ಇದ್ದೀನಿ ನಿಮಗೆ ತೋಟದಲ್ಲಿ. ಇದು ನಾನು ಮೊದಲು ಹಾಕ್ಕೊಂಡಂಥ ವೀಳ್ಯದೆಲೆ ಗಿಡ ನಮ್ಮ ತೆಂಗಿನ ಮರಕ್ಕೆ. ಸೊ ನಮಗೆ ಇದು ತುಂಬ ತುಂಬ ಇಷ್ಟವಾದಂಥ ಗಿಡ ಇದು. ಯಾಕೆಂದರೆ ನಮ್ಗೆ ಅದು ಯಾವಾಗ ಹೋದರೂ ತೋಟದಲ್ಲಿ ಒಂದು ತೋಟಕ್ಕೆ ಕಳೆ ಗಿಡ ಅಂತ, ಕಳೆ ಅಂದರೆ ತುಂಬ ಕಳೆಕಳೆಯಾಗಿ ಕಾಣುತ್ತೆ ಯಾವಾಗ್ಲೂ. ಸೊ ಅದು ಸೆಂಟ್ರ್ ಆಫ್ ಅಟ್ರಾಕ್ಷನ್ ನಮ್ಮ ತೋಟದಲ್ಲಿ. ಯಾವಾಗ ಯಾರು ಬಂದ್ರೂ ಆ ವೀಳ್ಯದೆಲೆ ನೋಡಿ ಎಲ್ರಿಗೂ ಖುಷಿಯಾಗುತ್ತೆ. ಸೊ ನಾವು ಅದನ್ನು ಹೆಚ್ಚಾಗಿ ಮಾರಾಟ ಮಾಡದೇ ಇರೋದ್ರಿಂದ ಯಾವಾಗಲೂ ಬಳ್ಳಿನ ಒಂದು ಸರಿನೂ ಇಳಿಸಿಲ್ಲ. ಸೊ ಅದಕ್ಕೆ ಯಾವಾಗಲೂ ತುಂಬ್ದಂಗೆ ಇರ್ತಾಳೆ ಅವರು. ನಮ್ಗೆ ಅದು ಏನೋ ಒಂಥರ ಖುಷಿಯಾಗುತ್ತೆ, ಲಕ್ಷ್ಮಿ ತುಂಬ್ದಂಗೆ ಇರ್ತಾಳೆ ಅಂತೇಳಿ ತೋಟಕ್ಕೆ. ನಮ್ಗೆ ಏನಾದ್ರು ಸಣ್ಣ ಪುಟ್ಟ ಚಿಕ್ಕದು ಅಕ್ಕಪಕ್ಕ ಯಾರಾದರೂ ಪೂಜೆಗಳು ಕೇಳಿದಾಗ ಮಾತ್ರ ಅದರಲ್ಲಿ ತಗೊತೀವಿ. ಅದಲ್ದಲ್ಲೇ ನಾವು ಇದೇ ಗಿಡದಿಂದ ಮತ್ತೆ ಒಂದು 7-8 ಗಿಡ ಹೆಚ್ಚಾಗೂ ಮಾಡ್ಕೊಂಡಿದ್ದೀವಿ. ಇದ್ರ ಜೊತೆಗೆ ಇದು ನಾಟಿ ಎಲೆ, ಸ್ವಲ್ಪ ಖಾರ ಜಾಸ್ತಿ ಇದೆ. ಇದಲ್ದಲ್ಲೇ ಅಂಬಾಡಿ ಗಿಡಗಳದ್ದು ವೆರೈಟಿನೂ ಸಹ ತಂದು ಹಾಕ್ಕೊಂಡಿದ್ದೀವಿ. ಅದನ್ನು ನೀವು ವಿಡಿಯೋದಲ್ಲಿ ನೋಡ್ಬೋದು. ಒಂದು ಚಿಕ್ಕ ಗಿಡ ಹಬ್ತಾ ಇದೆ ಈಗ. ಸೊ ಮುಂದಿನ ಸರಿಯಿಂದ ನಾವು ಅದನ್ನು ಸಹ ಇನ್ನೊಂದು 2-3 ತಿಂಗಳಾದ್ಮೇಲೆ ಕಟಾವಿಗೆ ಶುರು ಮಾಡ್ಬೋದು. ಅದನ್ನು ನಾವು ಮತ್ತೆ ಮಲ್ಟಿಪಲ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀವಿ ಅಂಬಾಡಿ ಗಿಡನ. ಸೊ ಈ ರೀತಿ ವೀಳ್ಯದೆಲೆ ಇಷ್ಟು ದಿವಸದವರೆಗೂ ಸುಮ್ಮನೆ ನಾವು ತುಂಬ ಆತ್ಮೀಯರಿಗೆ ಮಾತ್ರ ಕೊಡ್ತಾಯಿದ್ವಿ ಕೇಳಿದಾಗ. ಇನ್ನು ಮುಂದೆ ನಾವು ಜಾಸ್ತಿ ಗಿಡಗಳಾಗಿರೋದ್ರಿಂದ ಮಾರಾಟ ಮಾಡೋದಕ್ಕೆ ಶುರು ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಸ್ವಲ್ಪ ಉಗುರು ಎಲ್ಲ ಕಟಾವು ಮಾಡೋದಕ್ಕೆ ಸದ್ಯಕ್ಕೆ ಕೈಯಲ್ಲಿ ಮಾಡ್ತಾಯಿದ್ದೀವಿ, ಅದು ಉಗುರು ಟಚ್ ಆಗಬಾರ್ದು. ಸೊ ಅದರಿಂದ ಉಗುರನ್ನ ಪರ್ಚೇಸ್ ಮಾಡಿ ಅದರಲ್ಲಿ ನಾವು ಕಟಾವು ಮಾಡಬೇಕು. ಆಮೇಲೆ ವರ್ಷಕ್ಕೊಮ್ಮೆ ನಾವು ತಲೆ ಸವರೋದು ಮತ್ತು ಅಂಬನ್ನೆಲ್ಲ ಇಳಿಸಿ ಮತ್ತು ಹೊಸ್ದಾಗಿ ಏರಿಸ್ಬೇಕು. ಅದು ಯಾವುದೂ ನಾವು ಮಾಡಿಲ್ಲ, ಹಾಗೆ ಬಿಟ್ಬಿಟ್ಟಿದ್ವಿ. ಅದರಿಂದ ಅದು ಮೇಲ್ಗಡೆ ಫುಲ್ಲು ತುಂಬಿ ಕೆಳಗಡೆ ಭೂಮಿ ಸುತ್ತ ಒಂದು 10-20 ಅಡಿವರೆಗೂ ಮಲ್ಚಿನ ಥರ ಎಲ್ಲ ಭೂಮಿಗೆಲ್ಲ ಬೇರೆಲ್ಲ ಬಂದುಬಿಟ್ಟಿರುತ್ತೆ. ಸೊ ನಾವು ಸುಮ್ಮನೆ ಆಗಿಬಿಟ್ಟಿದ್ವಿ. ಬಟ್ ಅದು ವೀಳ್ಯದೆಲೆ ಕಮರ್ಷಿಯಲಾಗಿ ಬೆಳೆಯುವಾಗ ಅದರದ್ದು ಕ್ವಾಲಿಟಿ ಮತ್ತು ಸೈಜ್ ಕಡಿಮೆ ಆಗಿಬಿಡುತ್ತೆ ಅಲ್ಲಲ್ಲೇ ಬೇರು ಬಿಟ್ಕೊಳ್ಳೋದ್ರಿಂದ. ಸೊ ಅದನ್ನೆಲ್ಲ ನಾವು ಕ್ಲೀನ್ ಮಾಡಿ ಈ ಸರಿಯಿಂದ ಕ್ಲೀನಾಗಿ ಮಾರಾಟಕ್ಕೆ ಹೆಚ್ಚಾಗಿ ವೀಳ್ಯದೆಲೆನ ಕೊಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಸೊ ನೋಡಿ, ಇವಾಗ ಸದ್ಯಕ್ಕೆ ನಾವು ವೈಲ್ಡಾಗಿ ತಂತಾನೇ ಅದು ಹೆಂಗೆ ಬರುತ್ತೋ ಹಂಗೆ ಬಿಟ್ಟಿರೋದ್ರಿಂದ ಈ ಥರ ಕಾಣ್ತಾ ಇದೆ. ಸೊ ಮುಂದಿನ ದಿನಗಳಲ್ಲಿ ಅದನ್ನು ಬೇರೆ ರೀತಿ ಯಾವ ರೀತಿ ವೀಳ್ಯದೆಲೆನ ಮೇಂಟೈನ್ ಮಾಡ್ತಾರೋ ಆ ಥರ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಬಟ್ ಇದೊಂದು ಗಿಡ ನಾವು ಫಸ್ಟ್ ಹಾಕಿದ ಗಿಡನ ಹಿಂಗೆ ಬಿಟ್ಕೊಂಬಿಡ್ತೀವಿ. ಅದು ನಮ್ಗೆ ಯಾವಾಗಲೂ ನೆನಪಿಗೋಸ್ಕರ ಮತ್ತು ನಮ್ಮ ಖುಷಿಗೋಸ್ಕರ ಹಾಗೆ ಇರಲಿ ಅಂತ. ಈಗ ಸ್ವಲ್ಪ ನಮ್ಮ ಹುಡುಗ ಒಂದು ಸ್ವಲ್ಪ ಕೀಳ್ತಾ ಇದ್ದಾನೆ, ಅವನಿಗೆ ಕೀಳೋಕೆ ಇನ್ನೂ ಬರೋದಿಲ್ಲ. ಸೊ ನಾನು ಅವನಿಗೆ ತೋರಿಸ್ತಾ ಇದ್ದೀನಿ, ನೋಡಪ್ಪ ಈ ಥರ ಕಟಾವು ಮಾಡಬೇಕು ಅಂದರೆ ಅದ್ರದ್ದು ಏನು ಕೈಗಳಂತ ಬಂದಿರುತ್ತೆ ಅದರಲ್ಲಿರೋ ಅಷ್ಟು ಎಲೆನ ಕೀಳಬೇಕು, ಇಲ್ಲಾಂದರೆ ಅದನ್ನು ನೆಕ್ಸ್ಟ್ ಬಲ್ತು ಬಿಟ್ಟರೆ ಅದನ್ನು ತಿನ್ನೋದಕ್ಕೂ ಆಗೋದಿಲ್ಲ ಅಂತ ಹೇಳಿ. ಸೊ ಈ ರೀತಿ ಕಟಾವು ಮಾಡಿಕೊಂಡು ಮನೆಗೆ ತೊಗೊಂಡು ಹೋಗ್ತಾ ಇದ್ದೀವಿ. ನಿಮಗೂ ಇನ್ನು ಮುಂದೆ ಯಾರಿಗಾದರೂ ಹಬ್ಬ ಹರಿದಿನ ಪೂಜೆ ಪುರಸ್ಕಾರಗಳು ಅಥವಾ ಯಾವುದೇ ಹೋಮಗಳಿಗೆ ಫಂಕ್ಷನ್ಗಳಿಗೆ ವೀಳ್ಯದೆಲೆ ಬೇಕು ಅಂತಂದರೆ, ನಿಮ್ಮ ಹತ್ರ ಸಣ್ಣ ಪುಟ್ಟ ಅಂಗಡಿ ಇದೆ, ಮಾರಾಟಕ್ಕೆ ರೆಗ್ಯುಲರಾಗಿ ವೀಳ್ಯದೆಲೆ ಬೇಕು ಅಂದ್ರೂ ನಾವು ನಿಮಗೆ ಸಂಪರ್ಕ ಮಾಡಿ ತಲುಪಿಸೋದಕ್ಕೆ ಪ್ರಯತ್ನ ಮಾಡ್ತೀವಿ. ಈ ರೀತಿ ಹೇಳ್ತಾ ಇವತ್ತಿನ ವೀಳ್ಯದೆಲೆಯ ವಿಡಿಯೋ ಕಂಪ್ಲೀಟ್ ಮಾಡ್ತಾಯಿದ್ದೀನಿ. ಒಳ್ಳೆಯದಾಗಲಿ, ನಮಸ್ಕಾರ.